Hi hi, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope all of you good. ನಾನಂತೂ ಚೆನ್ನಾಗಿಲ್ಲ, ಯಾಕಂದರೆ ಸ್ವಲ್ಪ ಫೀವರ್ ಇದೆ ನನಗೆ. ನೈಟಿಂದನೇ ಸ್ವಲ್ಪ ಫೀವರ್ ಸುಸ್ತಿತ್ತು. ಸೊ ಅದು Thursday ಅಲ್ವಾ, ಸ್ವಲ್ಪ ಪೂಜೆ ಎಲ್ಲ ಮಾಡ್ಕೊಂಬಿಡೋಣ ಅಂತ ಸ್ವಲ್ಪ ಬೇಗನೆ ಎದ್ದೆ. ಕಳಶ ಎಲ್ಲ ಬೆಳಗಿಟ್ಬಿಟ್ಟು ನಾನು ವಾರ ಕೂಡ ಇವತ್ತೇ ಮಾಡೋದ್ರಿಂದ ಶುಕ್ರವಾರ ಕಳಶ ತೆಗಿಬಾರ್ದು ಅನ್ನೋ ಕಾರಣದಿಂದ ಸ್ವಲ್ಪ ಕಳಶ ಎಲ್ಲ ತೆಗೆದ್ಬಿಟ್ಟು ದೇವ್ರ ಮನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಸ್ವಲ್ಪ ಅಂತ ಅಂದ್ಬಿಟ್ಟು ಎದ್ದೆ. ಬಟ್ ಎದ್ದಾಡುವಾಗೆ ನನಗೆ ಸ್ವಲ್ಪ ಸುಸ್ತು ಹಾಗೆ ಇತ್ತು, ಸ್ವಲ್ಪ ಮೈ ಬಿಸಿ ಕೂಡ ಇದ್ದಿದ್ರಿಂದ ಕೆಲಸ ಮಾಡ್ಕೊಂಬಿಟ್ಟು ಪೂಜೆ ಒಂದು ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು ನಾನು ನೈಟ್ ಕಿಚನ್ ಏನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಫಸ್ಟ್ ಕಿಚನ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಬಂದೆ. ನೈಟ್ ಕ್ಲೀನ್ ಮಾಡುವಾಗ ನನಗೆ ಸ್ವಲ್ಪ ಸುಸ್ತು ಇದ್ದಿದ್ರಿಂದ ಬೇಡ, ಬೆಳಗ್ಗೆನೇ ಮಾಡ್ಕೊಳ್ಳೋಣ ಕ್ಲೀನಿಂಗ್ ಎಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಮಾಡ್ಕೊಂಬಿಟ್ಟಿದ್ದೆ. ಸೊ ಫಸ್ಟ್ ಬಂದು ಈಗ ಕಿಚನಲ್ಲಿ ನಾನು ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಸೊ ನನಗೆ ಕಿಚನ್ ಎಲ್ಲ ಕ್ಲೀನ್ ಮಾಡಿಟ್ರೆ ಬೆಳಗ್ಗೆ ಹೊತ್ತು ಸ್ವಲ್ಪ ನೀಟಾಗಿರುತ್ತೆ ಕಿಚನ್ನು, ಬಂದಿದ ತಕ್ಷಣ ಒಂದು ರೀತಿ ಫ್ರೆಶ್ ಫೀಲ್ ಸಿಗುತ್ತೆ. ಹಾಗೆ ಇನ್ನು ಮಿಕ್ಕಿದ ಕೆಲಸ ಮಾಡಿಕೊಂಡು ಪೂಜೆನೂ ಬೇಗ ಆಗಿಬಿಡುತ್ತೆ ಅಂತ. ಬಟ್ ಸುಸ್ತಿದ್ರಿಂದ ನಾನು ಏನು ಮಾಡ್ಕೊಂಡಿರಲಿಲ್ಲ. ಈಗ ಪಾತ್ರೆ ಎಲ್ಲ ತೊಳೆದಿಟ್ಬಿಡೋಣ ಅಂತ ಹೇಳಿ ಪಾತ್ರೆ ತೊಳ್ಕೊತಾ ಇದ್ದೀನಿ. ಅದೇ ಪಾತ್ರೆ ಬಂದು ನನಗೆ ರಾತ್ರಿ ಅಡುಗೆ ಮಾಡಿದ್ದು ಮತ್ತು ಊಟ ಮಾಡಿದ್ದು ಒಂದು ಬಿಟ್ಟರೆ ಅಷ್ಟು ಇರೋದಿಲ್ಲ, ಬಟ್ ಅದು ಇರುತ್ತೆಲ್ಲ ಅನ್ನೋ ಬೇಜಾರಂತೂ ಇತ್ತು. ಸೊ ಆ ಬೇಜಾರಲ್ಲೇ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಹಾಗೆ ಮೇಲ್ಗಡೆ ಎಲ್ಲ ಹೋಗಿ ಕಸ ಎಲ್ಲ ಹೊಡೆದ್ಬಿಟ್ಟು ಬಂದು ಹಾಗೆ ಕಿಚನ್ ಕ್ಲೀನ್ ಮಾಡೋಣ ಅಂತ ಫಸ್ಟ್ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಮಗೆ ಕಿಚನ್ ಕ್ಲೀನಿಂಗ್ಗೆ ಏನಿಲ್ಲ ಅಂದರೂ 1 ಅವರ್ ನಮ್ಗೆ ಅಲ್ಲಿ ಟೈಮ್ ಹೋಗುತ್ತೆ. ಸೊ ತುಂಬ ಟೈಮ್ ಹೋಗೋದು ಅಂದರೆ ಕಿಚನಲ್ಲೇ. ನಾನು ಅದಕ್ಕೋಸ್ಕರ ಸ್ವಲ್ಪ ನೈಟೇ ನಾನು ಅಡುಗೆ ಮಾಡಬೇಕಾದ್ರೆ ಕಿಚನ್ ಸ್ಲ್ಯಾಬ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋತೀನಿ. ಆ ಪಾತ್ರೆ ಎಲ್ಲ ಲಾಸ್ಟಲ್ಲಿ ನಾವು ಊಟ ಮಾಡಿದ್ದೆಲ್ಲ ಕ್ಲೀನ್ ಮಾಡಿ ತೊಳ್ಕೊಂಬಿಟ್ಟು ಎಲ್ಲ ಎತ್ತಿಟ್ಬಿಟ್ಟಿರ್ತೀನಿ. ಬಟ್ ಇವಾಗ ಮಾಡ್ಕೋತಾ ಇದ್ದೆ, ಸ್ವಲ್ಪ ಟೈಮ್ ನನಗೆ ಅಲ್ಲೇ ಹೋಗ್ತಾ ಇತ್ತು.
ಹಾಗೆ ಕಿಚನ್ ಕ್ಲೀನಿಂಗ್ ಎಲ್ಲ ಮುಗಿಸ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ನೋಡಿ 6:11 ಆಗಿಬಿಟ್ಟಿದೆ. ಟೈಮ್ ಬೇಗನೆ ಆಗೋಯ್ತು, ತುಂಬ ಲೇಟ್ ಆಗೋಯ್ತು ಇವತ್ತಂತೂ. ನಾನು 5:30 ಒಳಗಡೆಲ್ಲ ಆಲ್ಮೋಸ್ಟ್ ಫ್ರೆಶ್ ಅಪ್ ಆಗ್ಬಿಟ್ಟಿನು. ಇವತ್ತು 6:11 ಆಗಿತ್ತು ನಾನು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ. ಸೊ ದೇವ್ರ ಮನೆ ಅಂತೂ ಕ್ಲೀನ್ ಮಾಡೋ ಅಷ್ಟು ಶಕ್ತಿ ಅಂತೂ ನನಗಿಲ್ಲ. ಓಕೆ, ಪರವಾಗಿಲ್ಲ, ಪೂಜೆ ಒಂದಾದರೂ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಕ್ಲೀನ್ ಮಾಡ್ಕೊಂಡು ಹಾಗೆ ಹೂವು ಎಲ್ಲ ಇಟ್ಟು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಅರ್ಲಿ ಮಾರ್ನಿಂಗ್ ಆಗಲಿ ಸಂಜೆ ಆಗಲಿ ಹೊಸ್ಲಲ್ಲಿ ಎರಡು ದೀಪ ಹಚ್ಬಿಟ್ಟೆ ಪೂಜೆ ಮಾಡೋದು. ಫಸ್ಟು ನಾನು ದೇವ್ರ ಮುಂದೆ ದೀಪ ಅಂಟಿಸ್ಬಿಟ್ಟು ಹೊಸ್ಲಿಗೆ ದೀಪ ಇಟ್ಬಿಟ್ಟು ಆಮೇಲೆ ಅಲ್ಲಿ ಹೊಸ್ಲು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ದೇವ್ರ ಮೇಲೆ ಪೂಜೆ ಮಾಡ್ತೀನಿ. ಹಾಗೆ ಹೊಸ್ಲಿಗೆ ದೀಪಕ್ಕೆಲ್ಲ ರೆಡಿ ಮಾಡಿಕೊಂಡು ಮೊದಲು ಹೋಗಿ ಹೊಸ್ಲು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಬಂದು ಇಲ್ಲಿ ಒಳಗಡೆ ಪೂಜೆ ಎಲ್ಲ ಮಾಡ್ಕೋತಾ ಇದ್ದೀನಿ. ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಆಗಲೇ ಆಲ್ಮೋಸ್ಟ್ ಸ್ವಲ್ಪ ಬೆಳಕು ಬಂದ್ಬಿಟ್ಟಿತ್ತು. ತುಂಬ ಬೇಜಾರು ಏನಂದರೆ ನಮಗೆ ಸ್ವಲ್ಪ ಬೇಗನೆ ಪೂಜೆ ಮಾಡಿಬಿಟ್ರೆ ಸರಿ. ಈಗ ನಮಗೆ ಬ್ರೇಕ್ಫಾಸ್ಟ್ ಮಕ್ಳಿಗೆ ತುಂಬಾ ಟೈಮ್ ಆಗ್ತಾ ಇತ್ತು ಅಲ್ಲೇ. It's okay, ಏನು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಮುಗೀತು.
ಪೂಜೆ ಮುಗಿಸೋ ಅಷ್ಟ್ರಲ್ಲಿ ನೋಡಿ 6:20 ಆಗ್ಬಿಟ್ಟಿದೆ. ಆಲ್ಮೋಸ್ಟ್ ನಾನು ಯಾವಾಗಲೂ 6 ಅಷ್ಟರಲ್ಲೆಲ್ಲ ಪೂಜೆ ಮುಗಿಸ್ಕೊತಾ ಇದ್ದೆ. ಇವತ್ತು ಹುಷಾರಿಲ್ದಿರೋದ್ರಿಂದ 6:20 ಆಗಿದೆ. ಹಾಗೆ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಬ್ರೇಕ್ಫಾಸ್ಟ್ ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಬೆಳಗ್ಗೆ ಎದ್ದಾಗಿಂದ ಯೋಚನೆ ಮಾಡಿದೆ. ಯಾಕಂದರೆ ನನಗೆ ಹುಷಾರಿಲ್ಲದೆ ಇದ್ದ ವೆಡ್ನೆಸ್ಡೇ ನಾನು ಈವ್ನಿಂಗ್ ಮಕ್ಳನ್ನ ಟ್ಯೂಷನ್ ಬಿಟ್ಬಿಟ್ಟು ಹಾಗೆ ಬರಬೇಕಾದ್ರೆ ತರಕಾರಿ ತೊಗೊಬರೋಣ ಅಂತ ಪ್ಲಾನ್ ಮಾಡ್ಕೊಂಡು ಹೋದೆ. ಬಟ್ ನಂಗೆ ಅಲ್ಲಿ ಹೋಗ್ಬೇಕಾದ್ರೆ ಒಂಥರ ಗಾಳಿ ಓಡಿಸುವಾಗಲೇ ಚಳಿ ಚಳಿ ಅನ್ನಿಸ್ತು, ಅಷ್ಟು ಚಳಿ ಆಗ್ತಾಯಿದೆ. ಆಗಲೇ ಅನಿಸ್ತಾ ಇದೆ ಏನು ಇಷ್ಟೊಂದು ಚಳಿ ಆಗ್ತಾ ಇದೆಯಲ್ಲ ಅಂತ, ಒಂಥರ ಮೈಕೈ ನೋವು ಸುಸ್ತು ಹಂಗಾಗ್ತಾ ಇತ್ತು. ಸೊ ಬೇಡ ಪರವಾಗಿಲ್ಲ, ಹಸ್ಬೆಂಡ್ ಹೇಳ್ಬಿಡೋಣ ಏನಾದ್ರು ತರಕಾರಿ ತರೋದಕ್ಕೆ ಅಂತ ಹೇಳ್ಬಿಟ್ಟು ಮನೆಗೆ ಬಂದೆ. ಅವ್ರು ನೋಡಿದ್ರೆ ಬರೋದೇ ಲೇಟ್ ಮಾಡಿಬಿಟ್ಟಿದ್ರು. ಸೊ ನಾನು ಅದನ್ನ ಮರ್ತು ಬಿಟ್ಟಿದ್ದೆ. ಬಂದಿದ ತಕ್ಷಣ ನಾನು ಟ್ಯೂಷನ್ ಬಿಟ್ಟು ಬಂದಿದ ತಕ್ಷಣ ಮಲ್ಕೊಂಡ್ಬಿಟ್ಟು. ಸೊ ಹಾಗೆ ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಕೆಲಸ ಮಾಡ್ಕೊಂಡೆ ಪ್ಲಾನ್ ಮಾಡಿಬಿಟ್ಟು ಏನು ಮಾಡ್ಬೋದು, ಇರೋ ತರಕಾರಿ ಏನು ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಹಾಗೆ ನಾನು ಕರ್ಬೇವಿನ ಸೊಪ್ಪೆಲ್ಲ ನಮ್ಮದೇ ಗಿಡ ಇರುತ್ತಲ್ಲ, ಸೊ ಅದರಿಂದನೇ ಕಿತ್ಕೊಬಂದು ಮಾಡ್ಕೋತಾ ಇರ್ತೀನಿ. ಸದ್ಯಕ್ಕೆ ಈಗ ನನಗೆ ಮೋಶಾಪಿತ್ತು ಬೇರೆ ನೈಟಿಂದು. ಸೊ ಓಕೆ, ಅದನ್ನ ಮಕ್ಳಿಗೆ ಈಗ ತಿನ್ನಿಸ್ಬಿಟ್ಟು ಕಳ್ಸೋಣ, ಏನು ಮಾಡೋದು ಅಂತ. ಇದು ಬಂದು ಕರ್ಬೇವಿನ ಸೊಪ್ಪಿನ ಗೊಜ್ಜು ಹೆಂಗೆ ಅಂದರೆ ಪುಳಿಯೋಗರೆ ಫ್ಲೇವರ್ ಬರುತ್ತೆ. ನನ್ನ ಮಕ್ಳಿಬ್ರಿಗೂ ತುಂಬಾ ಇಷ್ಟ, ಹಸ್ಬೆಂಡ್ ಅಷ್ಟು ಇಷ್ಟ ಆಗೋದಿಲ್ಲ. ಅವ್ರಿಗೇನಾದ್ರೂ ಗೊಜ್ಜು ಮಾಡ್ತೀನಿ ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾತ್ರ ಮಾಡ್ಕೋತಾರೆ, ಅವ್ರಿಗೆ ಲಂಚ್ಗೆ ಏನಾದರೂ ಸಪ್ರೇಟ್ ಮಾಡಲೇಬೇಕು. ನನಗೆ ಆಗಲೇ ಪೂಜೆ ಮಾಡ್ತಾ ಇದ್ದಂಗೆ ಸುಸ್ತು ಜಾಸ್ತಿ ಆಗ್ಬಿಡ್ತು. ಸೊ ಇಲ್ಲಿ ಈಗ ಸದ್ಯಕ್ಕೆ ಕರ್ಬೇವಿನ ಸೊಪ್ಪಿನ ಗೊಜ್ಜೆ ಮಾಡೋಣ ಅಂತ ಹೇಳ್ಬಿಟ್ಟು ರಾಗಿ ಮೊಟ್ಟೆ ರೆಡಿ ಮಾಡ್ತಾ ಫಸ್ಟ್ ಹಾಗೆ ಹಾಲು ಕಾಯೋದಕ್ಕೆ ಇಟ್ಬಿಟ್ಟೆ. ಆಮೇಲೆ ಫ್ರಿಜ್ಜಿಂದ ನೋಡಿದ ತಕ್ಷಣ ಕರ್ಬೇವಿನ ಸೊಪ್ಪನ್ನು ನೀಟಾಗಿ ಸೋಸ್ಕೊಂಡು ಸ್ವಲ್ಪ ಹೊತ್ತು ನೆನೆಸಿಡ್ತೀನಿ ಅದನ್ನು. ಹಾಗೆ ನಾನು ನನ್ನ ಮಗಳಿಗೆ ಹೊಟ್ಟೆ ನೋವು ಮತ್ತು ಅವಳಿಗೂ ಸ್ವಲ್ಪ ಜ್ವರ ಇತ್ತು. ಸೊ ಅವಳಿಂದನೇ ಆಲ್ಮೋಸ್ಟ್ ನನಗೂ ಜ್ವರ ಬಂದ್ಬಿಡ್ತು ಅನಿಸುತ್ತೆ. ಸೊ ಅವಳಿಗೆ ಹೊಟ್ಟೆ ನೋವು ಬೇರೆ, ಮಕ್ಳಿಗೆ ಹೀಟ್ ಬೇರೆ ಆಗಿರುತ್ತೇನೋ ಅಂತ ಹೇಳ್ಬಿಟ್ಟು ನಾನು ಗಂಜಿ ಮಾಡಿದ್ರೆ ಸ್ವಲ್ಪ ತಂಪಾಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ನೀರು ಕುಡಿಸಿದ ತಕ್ಷಣ ಅವಳಿಗೊಂದು ಗ್ಲಾಸ್ ಗಂಜಿ ಕುಡಿ ಅಂತ ಕೊಟ್ಟೆ. ಅವಳು ಹೆಂಗೆ ಅಂದರೆ, ನನಗೆ ಮುದ್ದೆ ತಿಂತೀನಿ, ನನಗೆ ಗಂಜಿ ಯಾಕೆ ಕೊಡ್ತಿದ್ಯಾ, ನನಗೆ ಗಂಜಿ ಬೇಡ, ನಾನು ಕುಡಿಯಲ್ಲ ಅಂತ ಸಖತ್ ಹಠ ಮಾಡಿಬಿಟ್ಲು. ನನಗೆ ಗಂಜಿ ಇಷ್ಟ ಆಗಲ್ಲ ಹಂಗೆ ಹಿಂಗೆ ಅಂತ. ಸೊ ನಾನೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಕುಡಿ, ಒಂದು 3 ಡೇಸ್ ಕುಡಿ, ಹೊಟ್ಟೆ ನೋವೆಲ್ಲ ಕಮ್ಮಿ ಆಗುತ್ತೆ ಹಂಗೆ ಹಿಂಗೆ ಅಂತ ಕುಡಿಸ್ತಾ ಇದ್ದೀನಿ. ಅಪ್ಪ ಅವಳು ಮೂಗು ಮುಚ್ಕೊಂಡೆಲ್ಲ ಕುಡಿತಿದ್ದಾಳೆ, ಅದೇನು ಸ್ಮೆಲ್ ಅನ್ನೋ ರೀತಿ. ಬಟ್ ಮುದ್ದೆ ಎಲ್ಲ ತಿಂತಾಳೆ, ಗಂಜಿ ಅಂದ್ರೂ ಇಷ್ಟ ಆಗಲ್ಲ. ನಾವು ಗಂಜಿ ಮಾಡ್ಕೊಳ್ಳೋಕು ಇಷ್ಟ ವ್ಯಾ ವ್ಯಾ ಅಂತಿರ್ತಾಳೆ. ಸೊ ಅವಳಿಗೂ ಕುಡಿಸ್ದೆ. ಇತ್ತು. ಸೊ ಮಕ್ಳು ಸ್ನಾಕ್ಸ್ ಬಾಕ್ಸಿಗೆ ಆಗುತ್ತೆ ಫ್ರೂಟ್ಸ್ ಅಂತ ಹೇಳ್ಬಿಟ್ಟು ಬಾಕ್ಸ್ ಎಲ್ಲ ಅವ್ರದ್ದು ಪ್ಯಾಕ್ ಮಾಡಿಕೊಟ್ಟು ಗೋಡಂಬಿನ ರಾತ್ರಿನೇ ನೆನೆಸಿಟ್ಟಿರ್ತೀನಿ ನಾನು ಮಕ್ಳಿಗೆ ತಿನ್ಸೋಣ ಅಂತ ಹೇಳ್ಬಿಟ್ಟು. ತಿನ್ಸೋದಕ್ಕೆ ಟೈಮ್ ಇರಲಿಲ್ಲ ಅಂದರೆ ನಾನು ಫ್ರೂಟ್ಸ್ಗಳು ಹಾಕ್ತೀನಲ್ಲ ಅದ್ರ ಜೊತೆಗೆ ತಿನ್ಕೋತಾರೆ ಅಂತ ಹೇಳ್ಬಿಟ್ಟು ಡ್ರೈ ಫ್ರೂಟ್ಸು ಮಿಕ್ಸ್ ಮಾಡಿ ನಾನು ವಾಟರ್ ಮೆಲನ್ ಜೊತೆಗೆ ಸ್ನಾಕ್ಸ್ ಬಾಕ್ಸ್ ಪ್ಯಾಕ್ ಮಾಡಿದೆ. ಹಾಗೆ ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಮಾಡಿ.
ಮಕ್ಕಳು ಕೂಡ ಸ್ಕೂಲಿಗೆ ಹೊರಟ್ರು. ಅವ್ರು ಹೊರಡೋವರೆಗೂ ಎಷ್ಟು ಗಡಿಬಿಡಿ ಅಂದರೆ ನನ್ಗೆ ಹುಷಾರಿಲ್ಲ ಅನ್ನೋದು ನೆನಪಾಗಲ್ಲ, ಅಷ್ಟು ಟೈಮ್ ಆಗಿಬಿಟ್ಟಿರುತ್ತೆ. ಸ್ವಲ್ಪ ಬೇಗನೆ ಹೋಗ್ತಾರಲ್ಲ, ಸೊ ಹಾಗಾಗಿ ಮಕ್ಕಳನ್ನ ಸ್ಕೂಲಿಗೆ ಬಿಡೋದಕ್ಕೆ ಅಂತ ಹಸ್ಬೆಂಡ್ ಕರ್ಕೊಂಡು ಹೋದ್ರು. ಸೊ ಅವ್ರು ಕರ್ಕೊಂಡು ಹೋಗ್ತಿದ್ದಂಗೆ ನಾನು ಬಂದು ಇಲ್ಲಿ ಟೀ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಅವ್ರನ್ನ ರೆಡಿ ಮಾಡೋ ಟೈಮ್ಗಳಲ್ಲೇ ಸ್ವಲ್ಪ ಗಂಜಿ ಎಲ್ಲ ಹಾರೋದಕ್ಕೆ ಇಟ್ಟಿದ್ದೀರಲ್ಲ, ಹಾಕೋಬಿಟ್ಟಿರುತ್ತೆ, ನಾನು ಅವಾಗೆ ಕುಡ್ಕೊಬಿಡ್ತೀನಿ. ಸೊ ಈಗ ಟೀ ಮಾಡೋಣ ಅಂತ ಹೇಳ್ಬಿಟ್ಟು, ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಟೀ ರೆಡಿ ಮಾಡ್ಕೋತಾ ಇದ್ದೆ. ನಾನು ಬೆಳಗ್ಗೆನೇ ಎದ್ದಿರ್ತೀನಲ್ಲ, ಸೊ ಕತ್ಲೆ ಇರುತ್ತೆ ಅಂತ ಹೇಳ್ಬಿಟ್ಟು ವಿಂಡೋ ಕರ್ಟನ್ ಯಾವುದು ತೆಗ್ದಿರಲ್ಲ. ಸೊ ಅವರು ಸ್ಕೂಲಿಗೆ ಹೊರಟ್ಮೇಲೆ ಸ್ವಲ್ಪ ಫ್ರೀ ಆಗ್ತೀನಲ್ಲ, ಅವಾಗೆಲ್ಲ ವಿಂಡೋ ಕರ್ಟನ್ಗಳು ತೆಕ್ಕೊಂಡು ಬರ್ತೀನಿ. ಸೊ ವಿಂಡೋ ಕರ್ಟನ್ ಎಲ್ಲ ತೆಗೆದು ಹಾಗೆ ಟಿವಿ, ನನ್ನ ಅಷ್ಟರಲ್ಲಿ ಟಿವಿ ಕೂಡ ಆನ್ ಮಾಡೋದಕ್ಕಾಗೋದಿಲ್ಲ ನನ್ಗೆ. ಅವಾಗ ಸ್ವಲ್ಪ ಮ್ಯೂಸಿಕ್ ಎಲ್ಲ ಕೇಳೋಣ ಅಂತ ಹೇಳ್ಬಿಟ್ಟು ಸೊ ಚಾನಲ್ ಆನ್ ಮಾಡಿ, ಟಿವಿ ಆನ್ ಮಾಡಿ ಟಿವಿ ನೋಡ್ತಾ ಕೂತ್ಕೊಂಡೆ. ನನ್ಗೆ ಆಗಲಿಲ್ಲ ಇನ್ನೇನು ಕೆಲಸ ಮಾಡೋದಕ್ಕೆ. ಸೊ ಟೀ ಕುಡಿತಾ ಹಾಗೆ ಕೂತ್ಕೊಂಡೆ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ಅವರು ಸ್ವಲ್ಪ ಬೇಗನೆ ಆಫೀಸ್ಗೆ ರೆಡಿಯಾಗಿ ಹೊರಟ್ರು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು. ಅವ್ರು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗ್ತಿದ್ದಂಗೆ ನಾನು ಕೂಡ ಫ್ರೀಯಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.